ಹಾಯ್ ಎಲ್ಲರೂ ನಮಸ್ಕಾರ. ಆ, ಸೋಮು ಅಂತ, ಬಿಜಾಪುರ ಡಿಸ್ಟಿಕ್, ಇಂಡಿ ತಾಲೂಕು, ಹಿರಿಯೂರು ಗ್ರಾಮ. ಆ, ಸರ್, ಇದು ಬಂದು ಆ, ಬಿಜಾಪುರ ಇಂಡಿಯಿಂದ ಸಸಿ ಡಿಲಿವರಿ ಹೋಗಿದೆ. ಸೊ ಸಿರಾ, ತುಮಕೂರು, ಹಿರಿಯೂರು, ಧರ್ಮಪುರ, ಚಳ್ಳಕೆರೆ, ಆಮೇಲೆ ರೊಳ್ಳೆಯಲ್ಲಿ. ಸೊ ಲೊಕೇಶನ್ ಕೂಡ ಹಾಕಿರ್ತೀನಿ ನಾನು, ಎಲ್ಲೆಲ್ಲಿ ಗಾಡಿ ಹೋಗಿದೆ ಅಂತ. ಸೊ ಇದು ಸಸಿ ನೋಡ್ಬೋದು, ವೆರೈಟಿ ಬಂದು ಕೇಸರ್ ಭಗವ. ಇದು ಬಂದು ಸರ್ ಪ್ರೆಸೆಂಟ್ ಇರ್ತಕ್ಕಂಥ ಸಸಿ ಇದೆ, ಗೂಟಿಲೇ ಮಾಡ್ತಕ್ಕಂಥ ಸಸಿ ಇದೆ ಇದು. ಆ, ಸಸಿಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇದು ನೋಡಿರಿ, ಇದು ಫಸ್ಟು ಬರಗೂರು ಹೋಗಿದೆ ಇಲ್ಲಿಂದ. ಸೊ ಅಲ್ಲಿ ಹಳ್ಳಿ ಯಾವುದಂತ ಗೊತ್ತಿಲ್ಲ ಸರ್, ನಾನು ಲೊಕೇಶನಲ್ಲಿ ತೋರಿಸ್ತಿದ್ದೆ ಬರಗೂರು. ಸೊ ಇಲ್ಲಿಗೆ ಸಸಿ ಹೋಗಿದೆ. ನೆಕ್ಸ್ಟು ಬೇರೆ ನೀವೇ ನೋಡ್ಬೋದು ಈಗ ನಿಮ್ಮ ಏರಿಯಾದಲ್ಲಿ ನಿಮಗೆ ಎಲ್ಲಿ ಲೊಕೇಶನ್ ಅಂತ ಗೊತ್ತಾಗುತ್ತೆ ರೈತರಿಗೆ ಇದು. ಸೊ ಲೊಕೇಶನ್ ನೋಡಿ, ಅಂದರೆ ಐದು ಕಡೆ ಸಸಿ ಹೋಗಿದೆ. ಅಮರಾಪುರಂ, ಅಲ್ಲೇ ಅಮರಾಪುರಮ್ ಸರೌಂಡಿಂಗ್ ಒಂದು ನಾಲ್ಕು ಜನರಿಗೆ ರ- ಸಸಿ ಹೋಗಿದೆ. ಅಂದರೆ ಇವತ್ತು ಅಂದರೆ ಇವತ್ತು ಬಂದಿದೆ ಸರ್ ಅಲ್ಲಿ. ಅಂದರೆ ಇವತ್ತು ಡೇಟ್ ಬಂದು ಅಂದರೆ ಆರನೇ ತಾರೀಕು ಅನ್ಲೋಡ್ ಆಗ್ತದೆ. ಅಂದರೆ ನಿನ್ನೆ ಐದನೇ ತಾರೀಕು ಇಲ್ಲಿಂದ ಬಿಟ್ಟಿತ್ತು ಬಿಜಾಪುರಿಂದ, ಇವತ್ತು ಆರನೇ ತಾರೀಕು ಅನ್ಲೋಡ್ ಆಗ್ತದೆ ಅಲ್ಲೆಲ್ಲ. ಸೊ ಈ ಲೊಕೇಶನ್ಗೆ ಡೆಲಿವರಿ ಆಗ್ತದೆ. Sir, okay, thank you.